ನಮಸ್ಕಾರ ಮಕ್ಕಳೇ ಮತ್ತು ಪೋಷಕರೇ, ಇವತ್ತು ನಾನು ನಿಮಗಾಗಿ ತರುವ ಕಥೆ ಕೇವಲ ಒಂದು ಪೌರಾಣಿಕ ಕಥೆಯಲ್ಲ, ಇದು ಸತ್ಯವನ್ನೆಂದಿಗೂ ಬಿಡದ ಒಬ್ಬ ಮಹಾನ್ ರಾಜನ ಬದುಕಿನ ದೀಪವಾಗಿದೆ. ಇವತ್ತಿನ ಕಥೆ ಸತ್ಯ ಹರಿಶ್ಚಂದ್ರನ ಕಥೆ. ಈ ಕಥೆ ದೇವತೆಗಳಿಗೂ ಮೆಚ್ಚಿದ ಸತ್ಯವಂತರ ಕಥೆ. ತಾನು ರಾಜನಾಗಿದ್ದರೂ ಕೂಡ ಎಲ್ಲ ರಾಜ ಐಶ್ವರ್ಯವನ್ನು ಬಿಟ್ಟು ತನ್ನ ಮಾತಿಗೆ ಪ್ರಾಣವನ್ನೇ ಕೊಟ್ಟ ಒಬ್ಬ ಮಹಾನ್ ಪುರುಷನ ಬಗ್ಗೆ. ನೀವು ಈ ಕಥೆಯನ್ನು ಕೇಳಿದ ಮೇಲೆ ಸತ್ಯ ಎಷ್ಟು ಶಕ್ತಿಶಾಲಿ ಎಂಬುದು ನಿಮಗೆ ಅರಿವಾಗುತ್ತದೆ. ಇದು ಮಕ್ಕಳಿಗಷ್ಟೇ ಅಲ್ಲ, ಎಲ್ಲರಿಗೂ ಹೇಳಬೇಕಾದ ಕತೆ. ಆದ್ದರಿಂದ ಕೊನೆವರೆಗೂ ಕೇಳಿ. ಇತ್ತೀಚೆಗೆ ನಾವು ಮರೆತಿರುವ ಧರ್ಮ ಮತ್ತು ಸತ್ಯದ ಪಾಠವನ್ನು ಮರಳಿ ನೆನೆಸಿಕೊಳ್ಳೋಣ. ಈ ಕಥೆಯು ಸತ್ಯವನ್ನು ಉಳಿಸಿಕೊಳ್ಳುವುದರ ಮಹತ್ವವನ್ನು ತೋರಿಸುತ್ತದೆ. ರಾಜನು ಎಷ್ಟೇ ಸಂಕಷ್ಟದಲ್ಲಿದ್ದರೂ ಕೂಡ ತನ್ನ ಮಾತು ತಪ್ಪದೆ ತನ್ನ ಧರ್ಮವನ್ನು ಕಾಯುತ್ತಿದ್ದ. ಇಂತಹವನ ಕಥೆಯೇ SatyaHarishchandra. ಬಹುಮುನ್ನಾದ ಕಾಲದಲ್ಲಿ ಅಯೋಧ್ಯ ಎಂಬ ರಾಜ್ಯವಿತ್ತು. ಅಲ್ಲಿ ಹರಿಶ್ಚಂದ್ರ ಎಂಬ ಒಬ್ಬ ರಾಜ ಇದ್ದ. ಅವನು ಬಹಳ ಧರ್ಮಿಷ್ಠನು ಮತ್ತು ಸತ್ಯವಂತನು. ಯಾವಾಗಲೂ ಪ್ರಜೆಗಳಿಗೆ ನ್ಯಾಯ ಕೊಡುತ್ತಿದ್ದನು. ಅವನ ಪತ್ನಿಯ ಹೆಸರು ಚಂದ್ರಮತಿ ಮತ್ತು ಮಗನ ಹೆಸರು ರೋಹಿತಾಶ್ವ. ಹರಿಶ್ಚಂದ್ರನು ಎಂದೂ ಸುಳ್ಳು ಮಾತನಾಡುತ್ತಿದ್ದವನು ಅಲ್ಲ. ಅವನು ಪ್ರತಿಜ್ಞೆ ಮಾಡಿದ್ದ, ನಾನು ಯಾವಾಗಲೂ ಸತ್ಯವನ್ನೇ ಹೇಳುತ್ತೇನೆ ಮತ್ತು ಸತ್ಯವನ್ನೇ ಪಾಲಿಸುತ್ತೇನೆ ಎಂದು. ಸ್ವರ್ಗದಲ್ಲಿ ದೇವತೆಗಳು ಮತ್ತು ಋಷಿಗಳು ಅವನ ಧರ್ಮವನ್ನು ಪರೀಕ್ಷಿಸಲು ನಿರ್ಧರಿಸಿದರು. ವಿಶ್ವಾಮಿತ್ರ ಎಂಬ ಮಹರ್ಷಿ, ಒಬ್ಬ ಮಹಾಋಷಿ, ಆತನನ್ನು ಪರೀಕ್ಷಿಸಲು ಭೂಮಿಗೆ ಬಂದರು. ವಿಶ್ವಾಮಿತ್ರರು ಹರಿಶ್ಚಂದ್ರನ ಬಳಿ ಬಂದು, ನೀವು ನನಗೆ ಯಜ್ಞದ ಭೂಮಿ ಮತ್ತು ಹಣ ಕೊಡಿ ಎಂದು ಕೇಳಿದರು. ಹರಿಶ್ಚಂದ್ರನು ತಕ್ಷಣ ಒಪ್ಪಿಕೊಂಡರು. ಆದರೆ ಅವನ ಬಳಿ ಹಣವಿರಲಿಲ್ಲ. ಆಗ ವಿಶ್ವಾಮಿತ್ರ ಹೇಳುತ್ತಾರೆ, ಈ ಹಣವನ್ನು ತಕ್ಷಣ ಕೊಡಬೇಕು ಎಂದು. ಹರಿಶ್ಚಂದ್ರನು ತನ್ನ ತಂದೆಯ ಸಿಂಹಾಸನ, ರಾಜಮನೆ, ಆಭರಣಗಳು ಎಲ್ಲವನ್ನೂ ಬಿಟ್ಟು ಹಣ ಸಂಗ್ರಹಿಸಲು ಹೊರಡುತ್ತಾನೆ.
ಹರಿಶ್ಚಂದ್ರನು ತನ್ನ ಪತ್ನಿ ಮತ್ತು ಮಗನೊಂದಿಗೆ ಹೊರಟು ಬರುತ್ತಾನೆ. ಅವರು ಬಡವರಿಗಾಗಿ ಕಾಶಿಯ ಕಡೆಗೆ ತೆರಳುತ್ತಾರೆ. ಊಟಕ್ಕೂ ಹಣವಿಲ್ಲ, ಮನೆಯಿಲ್ಲ. ಈ ಪರಿಸ್ಥಿತಿಯಲ್ಲೂ ಕೂಡ ಅವನು ತನ್ನ ಮಾತು ತಪ್ಪಲ್ಲ. ಹಣ ಗಳಿಸಲು ಹರಿಶ್ಚಂದ್ರನು ಒಂದು ಸ್ಮಶಾನದಲ್ಲಿ ಕೆಲಸವನ್ನು ತೆಗೆದುಕೊಳ್ಳುತ್ತಾನೆ. ಅಂದರೆ ಜನರ ಶವವನ್ನು ಸುಡುವ ಕೆಲಸ. ಹಣ ಗಳಿಸಲು ಹರಿಶ್ಚಂದ್ರನು ಒಂದು ಸ್ಮಶಾನದಲ್ಲಿ ಕೆಲಸವನ್ನು ತೆಗೆದುಕೊಳ್ಳುತ್ತಾನೆ. ಅಂದರೆ ಜನರ ಶವವನ್ನು ಸುಡುವ ಕೆಲಸ. ಅವನು ಸತ್ಯಕ್ಕಾಗಿ ರಾಜನಿಂದ ಶವದಾಯಕನಾಗಿ ಬದಲಾಗುತ್ತಾನೆ. ಅವನ ಪತ್ನಿ ಚಂದ್ರಮತಿಯು ಧನುರ್ಧಾರಿಯ ಮನೆಯೊಂದರಲ್ಲಿ ದಾಸಿಯಾಗುತ್ತಾಳೆ. ರೋಹಿತಾಶ್ವ ಅರಣ್ಯದಲ್ಲಿ ಹಾವೊಂದು ಕಚ್ಚಿ ಸಾಯುತ್ತಾನೆ. ಚಂದ್ರಮತಿ ತನ್ನ ಮಗನ ಮೃತದೇಹವನ್ನು ಸ್ಮಶಾನಕ್ಕೆ ಕರೆದೊಯ್ಯುತ್ತಾಳೆ. ಆದರೆ ಸ್ಮಶಾನದಲ್ಲಿ ದುಡಿಯುತ್ತಿದ್ದವರು ಹರಿಶ್ಚಂದ್ರನು. ಆತನು ತನ್ನ ಮಗನ ಮೃತದೇಹವನ್ನು ಸುಡಲಾಗಲಿಲ್ಲ, ಏಕೆಂದರೆ ಅವನು ಶವದಹನದ ಶುಲ್ಕ ಕೇಳಬೇಕಿತ್ತು. ಅವನು ತನ್ನ ಧರ್ಮದ ಕೆಲಸದಿಂದ ಹಿಂದೆ ಸರಿಯಲಿಲ್ಲ. ಅವನು ತನ್ನೊಳಗಿನ ನೋವನ್ನು ಮರೆಯದಂತೆ ದುಃಖಿಸುತ್ತಿದ್ದರೂ ತನ್ನ ಧರ್ಮವನ್ನು ಉಳಿಸಿಕೊಂಡ. ಚಂದ್ರಮತಿಯು ತನ್ನ ಕೈಯಲ್ಲಿದ್ದ ಕೊನೆಯ ಚಿನ್ನದ ಉಂಗುರವನ್ನು ಕೊಡುತ್ತಾಳೆ. ಆಕೆಯ ಸತ್ಯಭಕ್ತಿಯನ್ನು ಕಾಣಿದ್ರೆ ಕಣ್ಣೀರು ಬರುತ್ತದೆ. ಈ ದೃಶ್ಯವನ್ನು ದೇವತೆಗಳು ನೋಡುತ್ತಿರುತ್ತಾರೆ. ಇಂದ್ರ, ವಿಶ್ವಾಮಿತ್ರ ಮತ್ತು ಇತರ ದೇವತೆಗಳು ಹಮ್ಮಿಕೊಂಡ ಪರೀಕ್ಷೆಯಲ್ಲಿ ಹರಿಶ್ಚಂದ್ರನು ತಾತ್ವಿಕವಾಗಿ ಗೆದ್ದಿದ್ದಾನೆ ಎಂದು ಘೋಷಿಸುತ್ತಾರೆ. ಅವರು ರೋಹಿತಾಶ್ವನನ್ನು ಮತ್ತೆ ಜೀವಂತಗೊಳಿಸುತ್ತಾರೆ. ಚಂದ್ರಮತಿಯ ತ್ಯಾಗವನ್ನು ಗೌರವಿಸುತ್ತಾರೆ. ಹರಿಶ್ಚಂದ್ರನ ಸತ್ಯ ನಿಷ್ಠೆಯನ್ನು ಪ್ರಶಂಸಿಸುತ್ತಾರೆ. ದೇವತೆಗಳು ಹರಿಶ್ಚಂದ್ರನಿಗೆ ಪುನಃ ರಾಜಸಿಂಹಾಸನವನ್ನು ನೀಡುತ್ತಾರೆ. ಪ್ರಜೆಗಳು ಸಂತೋಷದಿಂದ ಹರ್ಷೋದ್ಗಾರ ಮಾಡುತ್ತಾರೆ. ಧರ್ಮವು ಮತ್ತೆ ಜನರ ನಂಬಿಕೆಯಲ್ಲಿ ಬೆಳೆಯುತ್ತದೆ. ಮಕ್ಕಳೇ ಮತ್ತು ಪೋಷಕರೇ, ನಾವು ಇಲ್ಲಿ ತಿಳಿಯಬೇಕಾದ ಪಾಠವೇನೆಂದರೆ, ನಾವು ಯಾವಾಗಲೂ ಸತ್ಯದ ಮಾರ್ಗದಲ್ಲಿರಬೇಕು. ಕೆಲವೊಮ್ಮೆ ಸತ್ಯ ಹೇಳುವುದು ಕಷ್ಟವಾಗಬಹುದು, ಆದರೆ ಅದು ಶ್ರೇಷ್ಠ. ಹರಿಶ್ಚಂದ್ರನು ತನ್ನ ಕುಟುಂಬವನ್ನು ತ್ಯಜಿಸಿದ, ಆದರೆ ಸತ್ಯವನ್ನಲ್ಲ. ನಾವು ಏನೇ ಮಾತು ಕೊಟ್ಟಿರುತ್ತೇವೋ ಅದು ನಮ್ಮ ಬುದ್ಧಿ, ಧರ್ಮ ಮತ್ತು ವ್ಯಕ್ತಿತ್ವದ ಅಡಿಪಾಯ.
ಈತನು ರಾಜನು ಆಗಿದ್ದರೂ ತನ್ನ ರಾಜಮನೆ, ವೈಭವ, ಕುಟುಂಬ ಎಲ್ಲವನ್ನೂ ತ್ಯಜಿಸಿದನು. ಆದರೆ ಏನನ್ನೂ ಬಿಟ್ಟಿಲ್ಲ, ಅದು ಸತ್ಯ. ಸತ್ಯ ಹರಿಶ್ಚಂದ್ರನ ಜೀವನ ನಮಗೆ ಒಂದು ಮಹತ್ವದ ಪಾಠವನ್ನು ಕಲಿಸುತ್ತದೆ. ಮಾತು ಕೊಟ್ಟರೆ ಅದನ್ನು ನಾವು ಮಾಡಬೇಕು. ಸತ್ಯದ ಹಾದಿ ಎಂದಿಗೂ ಸುಲಭವಲ್ಲ, ಆದರೆ ಅದು ಸದಾಕಾಲ ಸರಿಯಾದ ದಾರಿ. ಮಕ್ಕಳೇ ಮತ್ತು ಪೋಷಕರೇ, ಇಂತಹ ಕಥೆಗಳು ನಮ್ಮ ಮನಸ್ಸಿನಲ್ಲಿ ಧೈರ್ಯ, ಸತ್ಯ, ಧರ್ಮ, ಇವತ್ತಿನ ಬದುಕಿಗೆ ಬೇಕಾದ ಎಲ್ಲ ಮೌಲ್ಯಗಳನ್ನು ನೀಡುತ್ತವೆ. ನಿಮ್ಮ ಜೀವನದಲ್ಲಿಯೂ ಯಾವ ಸಂದರ್ಭ ಬಂದರೂ ಕೂಡ ಸುಳ್ಳನ್ನು ತ್ಯಜಿಸಿ ಸತ್ಯವನ್ನು ಅಪ್ಪಿಕೊಳ್ಳಿ. ಈ ಕತೆ ನಿಮಗೆ ಇಷ್ಟವಾಯಿತಾ? ಈ ರೀತಿ ಇನ್ನಷ್ಟು ಪಾಠಪೂರಿತ ಕತೆಗಳನ್ನು ಕೇಳಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಸತ್ಯದ ಬೆಳಕು ಹೊತ್ತು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ಸತ್ಯದ ಹಾದಿಯಲ್ಲಿ ನಡೆದ ಎಲ್ಲರಿಗೂ ನಮನ.